ಭಾರತೀಯ ಜನತಾ ಪಕ್ಷದವ್ರನ್ನ ಗೆಲ್ಲಿಸಬೇಡಿ ಕಾಂಗ್ರೆಸ್ನ ಎಂ ಪಿಯನ್ನು ಗೆಲ್ಲಿಸಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ನೀವು ಕೂಡ ಸೇರ್ತೀರಿ ಅಲ್ಲಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ದಯಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ ದಲಿತರಿಗೆ ಸಹಾಯ ಮಾಡತಕ್ಕಂಥ ಸರ್ಕಾರ ಬೇಕಾ ಎಲ್ಲ ಇಪ್ಪತ್ತೈದು ಜನ ಆಗ್ತಾ ಇದೆ ಹೋಗಿದ್ದಾರೆ ಹಂಚಿಕೆಯಲ್ಲಿ ಇವತ್ತು ಬಾಯಿ ಬಿಟ್ಟಿಲ್ಲ ಯಾರು ಇಲ್ಲಿ ಲೋಕಸಭಾ ಸದಸ್ಯ ಬಾಯಿ ಬಿಡಲಿಲ್ಲ ಒಂದಿನ ಪಾಪ ಯಾಕಂತಂದ್ರೆ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಮಾತಾಡಬೇಡಿ ಅಂತ ಮಾತಾಡಬಾರ್ದು ಅಂತ ಇನ್ಸ್ಟ್ರಕ್ಷನ್ಸ್ ಬಾಯ್ ಬಿಡಲ್ಲ ಅನ್ಯಾಯ ಆದರೂ ಕೂಡ ನೋಡ್ತಾ ಕೂತ್ಕೋತಾರೆ ಇದನ್ನು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಮತ್ತೆ ಭಾರತೀಯ ಜನತಾ ಪಕ್ಷದವ್ರನ್ನ ಗೆಲ್ಲಿಸಬೇಡಿ ಕಾಂಗ್ರೆಸ್ಸಿನ ಎಂಪಿಯನ್ನ ಗೆಲ್ಲಿಸಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ಕೊಡಬೇಕು ಅಂತೇಳಿ ನೀವು ಕೂಡ ಸೇರ್ತೀರಿ ಅಲ್ಲಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ದಯಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ ಏನಪ್ಪ ಶ್ರೀನಿವಾಸ ಲೀಡ್ ಕೊಡ್ತೀಯಲ್ವಾ ಏ ಲೋಕಸಭಾ ಚುನಾವಣೆಯಲ್ಲಿ ಲೀಡ್ ಕೊಡ್ತೀರಿ ಅಲ್ವಾ ಏನರಪ್ಪ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತ ನೀವು ಕೊಡೋರು